surjewala ಬಂದು ಹೋಗ್ತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ಸಮರ ಮತ್ತೆ ಜೋರಾಗ್ತಾ ಇದೆ. ಎಲ್ಲವೂ ತಣ್ಣಗಾಯ್ತು ಅನ್ನೋಷ್ಟರಲ್ಲೇ ಮತ್ತೆ ಈಗ ಕಿಚ್ಚು ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನಿನ್ನೆಯ CLP ಸಭೆಯಲ್ಲಿ ನಡೆದಂಥ ಕೆಲವೊಂದಿಷ್ಟು ಮಾತಿನ ಸಮರಗಳು ನೋಡಿ, ಈಗ ಪರ್ಫಾರ್ಮೆನ್ಸ್ ರಿಪೋರ್ಟ್ಗೆ ಮಿನಿಸ್ಟರ್ಸು ಬೆಚ್ಚ ಬಿದ್ದಂಗೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ CM ಮನೆಗೆ ಓಡೋಡಿ ಬಂದಿದ್ದಾರೆ ಸಚಿವರು, ಶಾಸಕರು. ಸಂಕ್ರಾಂತಿ ಶುಭಾಶಯ ಕೋರುವ ನೆಪದಲ್ಲಿ ಭವಿಷ್ಯದ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಯಾಕಂದರೆ ನಿನ್ನೆ ಸಭೆಯಲ್ಲಿ ಅವರವರ ಪರ್ಫಾರ್ಮೆನ್ಸ್ ಹೇಗಿದೆ, ಅದರ ರಿಪೋರ್ಟ್ ತರಿಸ್ಕೊಳ್ಬೇಕು ಅನ್ನುವಂಥ ಚರ್ಚೆಗಳಾಗಿದೆ. ಸಚಿವರ ಕಾರ್ಯವೈಖರಿ ಹೇಗಿದೆ, ಒಂದು 60 ದಿನ ಟೈಮ್ ಕೊಟ್ಟಿದ್ದಾರೆ ಉಸ್ತುವಾರಿ surjewala ಅವರು. ಈಗ ಅವರ ಡೆಡ್ಲೈನ್ಗೆ ಹೆದರಿ CM ಅನ್ನ ಭೇಟಿ ಮಾಡಿದ್ದಾರೆ ಸಚಿವರು. ಮುಂದಿನ 2 ತಿಂಗಳು ಏನು ಮಾಡಬೇಕು ನಾವು ಅಂತೇಳಿ CM ಬಳಿ ಆತಂಕದಲ್ಲೇ ಚರ್ಚೆ ಮಾಡಿದಾರಂತೆ. ಇನ್ನು surjewala ಅವ್ರ ಜೊತೆಗೆ ಪ್ರತ್ಯೇಕ ಮಾತುಕತೆ ನಡೆಸಿದ್ರು ಮುಖಂಡರು. ಇದೀಗ CM ಮನೆಗೆ ಆಗಮಿಸಿ ಆಪ್ತ ಸಚಿವರು ಚರ್ಚೆಯನ್ನ ಮಾಡಿದ್ದಾರೆ, ಸಮಾಲೋಚನೆ ನಡೆಸಿದ್ರು. MB Patil ಸೇರಿದಂತೆ ಸಾಕಷ್ಟು ಜನ ಶಾಸಕರು, ಹಾಗೆ ಅದರಲ್ಲೂ ವಿಶೇಷವಾಗಿ ಸಚಿವರು. ಯಾಕಂತ ಹೇಳಿದ್ರೆ ಈಗ ಸಚಿವ ಸಂಪುಟ ಪುನರಚನೆ ಆಗುವಂಥ ಸಾಧ್ಯತೆಗಳು ಇದಕ್ಕೆ ರೆಕ್ಕೆ ಪುಕ್ಕ ಕೊಟ್ಟಂತಾಗ್ತಾ ಇದೆ. ನಿಮ್ಮ ನಿಮ್ಮ ರಿಪೋರ್ಟ್ ಕಾರ್ಡ್ ಏನಿದೆ ಅದರ ಆಧಾರದ ಮೇಲೆ ಮುಂದಿನ ನಿಮ್ಮ ಭವಿಷ್ಯ, ಅಂದರೆ ಸಚಿವ ಸ್ಥಾನದ ಭವಿಷ್ಯ ನಿಂತಿರುತ್ತೆ ಅಂತ ಹೇಳಿ ಖಡಕ್ಕಾಗಿ ವಾರ್ನ್ ಮಾಡಿ ಹೋಗಿದ್ದಾರೆ surjewala ಅವರು. 2 ತಿಂಗಳ ಟೈಮ್ ಕೊಟ್ಟಿದ್ದಾರೆ. ಅಷ್ಟರೊಳಗಡೆ ಸುಧಾರಿಸ್ಕೊಳ್ಳದೆ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಸಚಿವ ಸ್ಥಾನಕ್ಕೆ ಕುತ್ತು ಬರುತ್ತೆ ಅಂತ ನೀವು ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಈಗಾಗಲೇ ಹಲವು ಸಚಿವರುಗಳ ಹೆಸರುಗಳು ಕೂಡ ಓಡಾಡ್ತಾ ಇತ್ತು. ತಮ್ಮ ತಮ್ಮ ಇಲಾಖೆಯಲ್ಲಿ ಎಷ್ಟರ ಮಟ್ಟಿಗೆ ಇವರು ಸಾಧನೆ ಮಾಡಿದ್ದಾರೆ, ಕಾರ್ಯವೈಖರಿ ಹೇಗಿದೆ, ಇವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡ್ಬೋದು, ಇದೆಲ್ಲವನ್ನು ಪರಿಶೀಲಿಸಿ ಮೌಲ್ಯಮಾಪನವನ್ನು ಮಾಡಿ ಅದಾದ ಮೇಲೆ ಅವ್ರಿಗೆ ಮುಂದುವರಿಸಬೇಕಾ ಅಥವಾ ಹೊಸ ಮುಖಗಳಿಗೆ ಮಣೆ ಹಾಕಬೇಕಾ ಅನ್ನೋದ್ರ ಬಗ್ಗೆ ಕೂಡ ನಿರ್ಧಾರವನ್ನು surjewala ಅವರು ಮಾಡ್ತಾರಂತೆ. ಹಾಗಾಗಿನೇ ಮುಖ್ಯಮಂತ್ರಿಗಳ ಭೇಟಿಯಾಗಿ ಅವ್ರ ಮುಂದೆ ತಮ್ಮ ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ರು ಕೆಲವೊಬ್ಬರು. ಹಿಂಗೆ ಆದರೆ ಮುಂದೆ ಹೆಂಗೆ ಸರ್ ನಮ್ಮದು, ಹಾಗಾದರೆ ನೀವೇ ನಮ್ಮನ್ನು ಸಚಿವ ಸ್ಥಾನದಲ್ಲಿ ಉಳಿಸಬೇಕು ಅಂಥೇಳಿ ಹಲವು ಹಿರಿಯ ಸಚಿವರು ಕೂಡ ಮುಖ್ಯಮಂತ್ರಿಗಳ ದುಂಬಾಲು ಬಿದ್ದಿದ್ದು ಕಂಡು ಬಂತು. ನಿನ್ನೆಯಿಂದಲೂ ಕೂಡ ನಿರಂತರವಾಗಿ ಈ ರೀತಿಯಾದಂಥ ಬೆಳವಣಿಗೆಗಳು ಕಾಣಿಸಿಕೊಳ್ತಾ ಇದೆ. ಮುಖ್ಯಮಂತ್ರಿಗಳ ನಿವಾಸ ಹೆಂಗಾಗಿತ್ತು ಅಂತ ಹೇಳಿದ್ರೆ ಒಂದು ರೀತಿ ಕಾಂಗ್ರೆಸ್ನ ಪವರ್ ಸೆಂಟರ್ ಆಗಿ ಕಂಡು ಬಂತು. surjewala ಅವರು 1-to-1 ಮಾತುಕತೆ ನಡೆಸಿದಂತಹ ಸಂದರ್ಭದಲ್ಲೂ ಕೂಡ ಖಡಕ್ ಆದಂತಹ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಮುಖ್ಯಮಂತ್ರಿಗಳೇ ನೀವೇ ನಮ್ಮನ್ನು ಕಾಪಾಡಬೇಕು. ಯಾಕಂತ ಹೇಳಿದ್ರೆ ನಮ್ಮದು ಇದು ಕೆಲವೊಬ್ಬರು ಹೇಳ್ತಾ ಇದ್ರು, ಇಲ್ಲ ಇದು ನಮಗೆ ಕೊನೆಯ ಒಂದು ಸಚಿವ ಸ್ಥಾನದ ಅವಕಾಶ ಅಥವಾ ನಮ್ಮ ಕೊನೆಯ ಎಲೆಕ್ಷನ್ ಆಗ್ಬೋದು. ಈ ರೀತಿ ಹಿರಿಯ ಸಚಿವರು ತಮ್ಮ ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ದಿದ್ದು ಕಂಡುಬಂತು.